ಬೆಂಗಳೂರಿನ ವಿಜಯನಗರ ಬಂಟರ ಸಂಘದಲ್ಲಿ ಬಂಟರ ಸಂಘದ ವತಿಯಿಂದ ಏರ್ಪಡಿಸಿದ್ದ ಸಮಾಜ ಸೇವಾ ಸಮಿತಿ ಮತ್ತು ಸೇವಾದಳ ವಿಶೇಷ ಕಾರ್ಯಕ್ರಮ ಅದ್ದೂರಿಯಾಗಿ ನಡೆಯಿತು. ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಹಲವಾರು ಕ್ಷೇತ್ರದ ಸಾಧಕ ಗಣ್ಯರು ಆಗಮಿಸಿದರು. ವಿಶೇಷವಾಗಿ ಡಾಕ್ಟರ್ ಸಿಎನ್ ಮಂಜುನಾಥ್, ಶ್ರೀಮತಿ ಪುಷ್ಪಾ ಕುಶಾಲ್ ಶೆಟ್ಟಿ, ಶ್ರೀ ಜಯಪ್ರಸಾದ್ ಶೆಟ್ಟಿ ಇರ್ಮಾಡಿ, ಶ್ರೀಮತಿ ರಾಣಿ ಶೆಟ್ಟಿ, ಶ್ರೀ ವಿಶು ಶೆಟ್ಟಿ ಅಂಬಲಪಾಡಿ ಉಡುಪಿ ಇನ್ನು ಹಲವಾರು ಕ್ಷೇತ್ರದಲ್ಲಿ ಸಾಧನೆಗೈದ ಗಣ್ಯರು ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ಬೆಂಗಳೂರಿನ ಬಂಟರ ಸಂಘದ ಅಧ್ಯಕ್ಷರಾದ ಶ್ರೀ ಉಪೇಂದ್ರ ಶೆಟ್ಟಿರವರು ವಹಿಸಿದ್ರು. ಕಾರ್ಯಕ್ರಮಕ್ಕೆ ಆಗಮಿಸಿದ ಗಣ್ಯರು ದೀಪ ಬೆಳಗಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು.
ಜಯದೇವ ಹೃದ್ರೋಗ ಆಸ್ಪತ್ರೆ ಬೆಂಗಳೂರು, ಶ್ರೀಮತಿ ಪುಷ್ಪಾ ಕುಶಲ್ರವರು ಖ್ಯಾತ ಸಮಾಜ ಸೇವಕಿ ಪುಣೆ ಹಾಗೂ ಬಂಟರ ಸಂಘದ ಅಧ್ಯಕ್ಷರು, karnataka ಮತ್ತು ಸಮಾಜ ಸೇವಾ ಸಮಿತಿ ಮತ್ತು ಸೇವಾದಳದ ಸಂಚಾಲಕರು ಮತ್ತು ಚೇರ್ಪರ್ಸನ್ ಅವರು ದೀಪ ಬೆಳಗುವುದರ ಮೂಲಕ ಸಮಾರೋಪ ಸಮಾರಂಭವನ್ನು ವಿದ್ಯುಕ್ತವಾಗಿ ಆರಂಭಿಸಿದ್ದಾರೆ.
ಕಾರ್ಯಕ್ರಮದಲ್ಲಿ ವಿಶೇಷವಾಗಿ ಆರೋಗ್ಯ ತಪಾಸಣೆಯನ್ನ ಸಾವಿರಾರು ಜನರಿಗೆ ನೀಡಲಾಯಿತು. ಸಾಮಾಜಿಕ ಕೆಲಸಗಳ ಜೊತೆಗೆ ಸಾಂಸ್ಕೃತಿಕ ಮನರಂಜನಾ ಕಾರ್ಯಕ್ರಮವನ್ನು ಸಹ ಈ ಕಾರ್ಯಕ್ರಮದಲ್ಲಿ ಹಮ್ಮಿಕೊಳ್ಳಲಾಗಿತ್ತು.
हेलो हेलो, तू फ्लोर पे जब है आई, येलो येलो बड़ी सॉलिड मस्ती छाई। हेलो हेलो, तू मच है तुम लगाई, येलो येलो कंट्रोल करो मेरे भाई।
ಸಮಾಜ ಸೇವಾ ಸಮಿತಿ ಮತ್ತು ಸೇವಾದಳ ವಿಶೇಷವಾಗಿ ಆಯೋಜಿಸಿದ್ದ ಈ ಅದ್ದೂರಿ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡ ಎಲ್ಲ ಗಣ್ಯಾತಿ ಗಣ್ಯರಿಗೆ ಸನ್ಮಾನಿಸಿ ಗೌರವಿಸಲಾಯಿತು.
ಬಗ್ಗೆ ರೀಥಿಂಕ್ ಮಾಡಬೇಕು ಅಂತ ನೆನ್ಕೊಳ್ತೀವಿ. ಅದರ ಬಗೆಗೆ ಮಾತನ್ನ ಆಡಿದಂತ ಇವರಿಗೆ ಬಂಟರ ಸಂಘದ ಪರವಾಗಿ, ಸಮಾಜ ಸೇವಾ ಸಮಿತಿ ಮತ್ತು ಸೇವಾದಳದ ಪರವಾಗಿ ಈ ಒಂದು ಗೌರವವನ್ನ ಸ್ವೀಕರಿಸಿ.
ಸ್ವೀಕರಿಸಲಿಕ್ಕೆ ನಾವು ಅವರನ್ನು ಕೇಳ್ಕೊಳ್ತಾ ಇದ್ದೇವೆ.
ಮೂವತ್ತೈದಕ್ಕೂ ಹೆಚ್ಚು ಬಾರಿ ವೈಯಕ್ತಿಕ ರಕ್ತದಾನ ಮಾಡಿರುವುದಲ್ಲದೆ ಸಾಮಾಜಿಕ ಚಿಂತನೆಯುಳ್ಳ ಸಂಘ ಸಂಸ್ಥೆಗಳ ಸಹಯೋಗದೊಂದಿಗೆ ರಕ್ತದಾನವನ್ನು ಏರ್ಪಡಿಸಿ ಸಂಗ್ರಹಣೆಗೊಂಡ ರಕ್ತವನ್ನು ಬಡ ರೋಗಿಗಳ ಚಿಕಿತ್ಸೆಗಾಗಿ ಜಿಲ್ಲಾ ಆಸ್ಪತ್ರೆಯ ರಕ್ತನಿಧಿ ಕೇಂದ್ರಕ್ಕೆ ಸಮರ್ಪಿಸಿರುತ್ತೀವಿ.
ಗೌರವ ಅಧ್ಯಕ್ಷರು ಉಮೇಶ್ ಶೆಟ್ಟಿ ಎಂಬಿ, ಚೇರ್ಪರ್ಸನ್ ಸಮಾಜ ಸೇವಾ ಸಮಿತಿ ಮತ್ತು ಸೇವಾದಳ, ಅಜಿತ್ ಶೆಟ್ಟಿ ಒಟ್ಟು ಸಂಚಾಲಕರು ಸಮಾಜ ಸೇವಾ ಸಮಿತಿ, ಪದಾಧಿಕಾರಿಗಳು, ಕಾರ್ಯಕಾರಿ ಸಮಿತಿ ಸದಸ್ಯರು, ಸಮಾಜ ಸೇವಾ ಹಾಗೂ ಸೇವಾದಳದ ಸರ್ವ bantara sangha ಬೆಂಗಳೂರು.
ಈ ಸ್ಮರಣೀಯ ಸಂದರ್ಭದಲ್ಲಿ ಸಮಾಜಕ್ಕೆ ತಾವು ಸಲ್ಲಿಸುತ್ತಿರುವ ಸೇವೆಯನ್ನು ಶ್ಲಾಘಿಸುತ್ತಾ ಸರ್ವರ ಸಮ್ಮುಖದಲ್ಲಿ ತಮ್ಮನ್ನು ಗೌರವಿಸುತ್ತಿದ್ದೇವೆ.
Acquired post-graduation in U S A. Her elder daughter Sangeeta is married and settled in United States. Her sons Mister Rajesh and Mister Rohit, as well as daughter Missus Rakhi, all are married and settled in Pune, are currently assisting in their family business. We wish all the best in all.
Bengaluru ನಗರ ಬಂಟರ ಸಂಘದ ಅಧ್ಯಕ್ಷರಾದ ಶ್ರೀ ಉಪೇಂದ್ರ ಶೆಟ್ಟಿರವರ ಮಾರ್ಗದರ್ಶನದಲ್ಲಿ ಎರಡು ಸಾವಿರದ ಹತ್ತೊಂಬತ್ತರ ಸಮಾಜ ಸೇವಾ ಸಮಿತಿ ಮತ್ತು ಸೇವಾದಳ ವಿಶೇಷ ಕಾರ್ಯಕ್ರಮವನ್ನ ಅದ್ದೂರಿಯಾಗಿ ಏರ್ಪಡಿಸಿತ್ತು. ಈ ಕಾರ್ಯಕ್ರಮದ ಬಗ್ಗೆ ಅಧ್ಯಕ್ಷರ ಅಭಿಪ್ರಾಯ.
ಇವತ್ತು bantara sangha Bengaluru ಇದರ ವತಿಯಿಂದ ಸಮಾಜ ಸೇವಾ ವಿಭಾಗದಿಂದ ಒಂದು ಸೇವಾದಳ ಜೊತೆಗೆ ಇವತ್ತೊಂದು ಸೇವೆಯ ಬಗ್ಗೆ ಬಂಟರ ಸಂಘದಿಂದ ಒಂದು ಸಮಾಜ ಸೇವೆಯ ಬಗ್ಗೆ ಒಂದು ಕಾರ್ಯಕ್ರಮವನ್ನು ಮಾಡಿದ್ದೇವೆ. ಈ ಕಾರ್ಯಕ್ರಮದ ಮುಖ್ಯ ಉದ್ದೇಶ ಏನಂತ ಹೇಳಿದ್ರೆ ಬಿ ಪಿ ಎಲ್ ಕಾರ್ಡು ಮತ್ತು ಎ ಪಿ ಎಲ್ ಕಾರ್ಡು ಅಷ್ಟೇ ಅಲ್ಲದೆ ಇರುತ್ತೆ ಆರ್ಥಿಕವಾಗಿ ಸಂಕಷ್ಟದಲ್ಲಿರತಕ್ಕಂಥವರನ್ನ ಗುರುತಿಸಿ ಅವರಿಗೆ ನಾವು ಆರೋಗ್ಯದ ಸೇವೆಯನ್ನು ಒದಗಿಸ್ತಕ್ಕಂಥ ಕಾರ್ಯವನ್ನು ಹಮ್ಮಿಕೊಂಡಿದ್ದೇವೆ. ಅದಕ್ಕಾಗಿ ಬೆಂಗಳೂರಿನ ಅತ್ಯಂತ ಉತ್ತಮವಾಗಿರ್ತಕ್ಕಂಥ ಇಪ್ಪತ್ತು ಹಾಸ್ಪಿಟಲ್ಗಳ ಜೊತೆ ಇವತ್ತು ನಾವು ಎಗ್ರಿಮೆಂಟನ್ನು ಸಿಗ್ ಸೈನ್ ಮಾಡಿದ್ದೇವೆ. ಈ ಎಗ್ರಿಮೆಂಟಿನ ಒಳಪಟ್ಟದ್ರಿಂದ ನಾವು ನಮ್ಮ ಸಂಘದ ಸದಸ್ಯರು ಯಾರಾದರೂ ಆರೋಗ್ಯದ ಸಮಸ್ಯೆಗಳಿದ್ರೆ ಅಥವಾ ಇನ್ನೇನು ಚಿಕಿತ್ಸೆಗಳ ಅವಶ್ಯಕತೆ ಇದ್ದರೆ ಅವರು ಈ ಹಾಸ್ಪಿಟಲ್ಗಳಲ್ಲಿ ಸೌಲಭ್ಯವನ್ನು ಪಡಿಬಹುದಾಗಿದೆ. ಈಗ ರಕ್ತದಾನ ಮತ್ತು ಇತರ ಕಾರ್ಯಕ್ರಮಗಳು ಮೊದಲ ಬಾರಿ ಏನಲ್ಲ, ಆದರೆ ಈಗ ಹಾಸ್ಪಿಟಲ್ಗಳ ಜೊತೆ ನಾವೇನು ಒಡಂಬಡಿಕೆ ಮಾಡ್ಕೊಳ್ತಾ ಇದ್ದೇವೆ. ಸಂಘದ ಸದಸ್ಯರಿಗೆ ಹಾಸ್ಪಿಟಲ್ಗಳ ಜೊತೆ ಒಡಂಬಡಿಕೆಯಿಂದ ಯಾವ ರೀತಿಯ ಸಹಾಯ ಆಗುತ್ತೆ, ಇದು ಪ್ರಪ್ರಥಮ ಬಾರಿಗೆ ಬಂಟರ ಸಂಘದ ಇತಿಹಾಸದಲ್ಲಿ ನಾವು ಮಾಡಿರತಕ್ಕಂಥ ಕಾರ್ಯಕ್ರಮ ಆಗಿದೆ. ಇದು ಬೆಂಗಳೂರು ಬಂಟರ ಸಂಘ ಸ್ಥಾಪನೆಯಾಗಿ ಅರವತ್ತು ವರ್ಷ ಆಗಿದೆ. ಈ ಅರವತ್ತು ವರ್ಷಗಳಿಂದ ನಾವು ವಿವಿಧ ಸಾಮಾಜಿಕ, ಸಾಂಸ್ಕೃತಿಕ ಮತ್ತು ಕ್ರೀಡಾ ಚಟುವಟಿಕೆಗಳನ್ನು ಮಾಡ್ಕೊಂಡು ಬರ್ತಾ ಇದ್ದೇವೆ. ಆ bantara sangha ವೈದ್ಯಕೀಯ ವಿಭಾಗ ಇದೆ, ಯುವ ವಿಭಾಗ ಇದೆ, ಕ್ರೀಡಾ ವಿಭಾಗವಿದೆ, ಮತ್ತು ಸಮಾಜ ಸೇವಾ ವಿಭಾಗ ಇದೆ. ಬೇರೆ ಬೇರೆ ವಿಭಾಗಗಳನ್ನು ನಾವು ಹೊಂದಿದ್ದೇವೆ. ಈ ವಿಭಾಗಗಳು ಆ ವಿಭಾಗಕ್ಕೆ ಸಂಬಂಧಪಟ್ಟಿರತಕ್ಕಂಥ ಸೇವೆಗಳನ್ನು ಮತ್ತು ಕಾರ್ಯಕ್ರಮಗಳನ್ನು ಮಾಡಿಕೊಂಡು ಬರ್ತಾ ಇದೆ. ಡಾಕ್ಟರ್ ಮಂಜುನಾಥ್ ಜಯದೇವ ಹಾಸ್ಪಿಟಲ್ ಆ ಇವರು ಗಣ್ಯರಾಗಿ ಭಾಗವಹಿಸಿದ್ದಾರೆ. ಇವರ ಭಾಗವಹಿಸಿಕೆ ನಮಗೆ ಅತ್ಯಂತ ಹರ್ಷ ತಂದಿದೆ. ಅಷ್ಟೇ ಅಲ್ಲದೆ ಬೇರೆ ಬೇರೆ ಹಾಸ್ಪಿಟಲ್ನಿನ ವಿವಿಧ ವೈದ್ಯರುಗಳು ಬಂದು ವಿವಿಧ ಸೇವೆಗಳನ್ನು ಕೂಡ ನೀಡಿರ್ತಾರೆ.
ಸಮಾಜ ಸೇವಾ ಸಮಿತಿ ಮತ್ತು ಸೇವಾದಳದ ಚೇರ್ಮನ್ ಉಮೇಶ್ ಶೆಟ್ಟಿರವರ ಮುಂದಾಳತ್ವದಲ್ಲಿ ಅವರ ಎಲ್ಲ ತಂಡ ಈ ಕಾರ್ಯಕ್ರಮವನ್ನ ಅದ್ದೂರಿಯಾಗಿ ಆಯೋಜಿಸಿ ಯಶಸ್ವಿಗೊಳಿಸಿದ್ರು. ಈ ಕಾರ್ಯಕ್ರಮದ ಆಯೋಜನೆಯ ಬಗ್ಗೆ ಅಪಾರ ಮೆಚ್ಚುಗೆ ವ್ಯಕ್ತವಾಗಿದ್ದು, ಈ ಕಾರ್ಯಕ್ರಮದ ಆಯೋಜನೆಯ ಕುರಿತು ಚೇರ್ಮನ್ ಉಮೇಶ್ ಶೆಟ್ಟಿರವರು ಅವರ ಅಭಿಪ್ರಾಯವನ್ನ ಹಂಚಿಕೊಂಡಿದ್ದಾರೆ.
ಎಲ್ರಿಗೂ ನಮಸ್ಕಾರ. ನಮ್ಮ ಬೆಂಗಳೂರು bantara sangha ಅರವತ್ತು ವರ್ಷ ಅರವತ್ತನೇ ವರ್ಷದ ವರ್ಷಾಚರಣೆಯಲ್ಲಿದ್ದೀವಿ ನಾವೀಗ. ನಮ್ಮ ಬೆಂಗಳೂರು ಬೆಂಗಳೂರು bantara sangha ಒಂದು ಚಾರಿಟಬಲ್ ಟ್ರಸ್ಟ್ ಆಗಿದ್ದು ಸಮಾಜ ಸೇವೆಯನ್ನು ಅತಿ ಹೆಚ್ಚು ಮಾಡ್ಕೊಂಡು ಬರ್ತಾ ಇದೆ. ಇವತ್ತು ಸಮಾಜ ಸೇವೆ ಮತ್ತು ಸೇವಾದಳದ ಚೇರ್ಮನ್ ಆಗಿ ಮಾತಾಡ್ತಾ ಇದ್ದೀನಿ. ನಾವು ಇವತ್ತೊಂದು ಸೇವಾ ಚೇತನ ಅನ್ನೋ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೀವಿ. ಈ ಕಾರ್ಯಕ್ರಮದಲ್ಲಿ ಬೆಳಿಗ್ಗೆ ಎಂಟು ಗಂಟೆಯಿಂದ ಉಚಿತವಾಗಿ ರಕ್ತದಾನ ನಮ್ಮ ಉಚಿತವಾಗಿ ಆರೋಗ್ಯ ಸೌಲಭ್ಯ ಕೊಡುವಂಥದ್ದು ಹಾಗೂ ರಕ್ತದಾನ ಶಿಬಿರವನ್ನು ಏರ್ಪಡಿಸಿದ್ದೀವಿ. ಇನ್ನೂರೈವತ್ತು ಇನ್ನೂರ ಅರವತ್ತಕ್ಕೂ ಹೆಚ್ಚು ಬಾಟ್ಲ್ ರಕ್ತವನ್ನು ನಾವು ದಾನ ಮಾಡಿದ್ವಿ, ರಾಷ್ಟ್ರೋತ್ಥಾನ ಕೊಟ್ಟಿದ್ದೀವಿ. ಹಾಗೆ ಕಿದ್ವಾಯಿ ಅಂತ ಆಸ್ಪತ್ರೆ ಹಾಗೂ ಮಣಿಪಾಲ್ ಆಸ್ಪತ್ರೆಯವರು ಅನೇಕ ಇಪ್ಪತ್ತೈದಕ್ಕೂ ಹೆಚ್ಚು ಆಸ್ಪತ್ರೆಗಳು ಭಾಗವಹಿಸಿದ್ದಾರೆ. ಹಾಗೂ ಸಿ ಜಿ ಎಚ್ ಎಸ್ ದರದಲ್ಲಿ ಒಂದು ಇಪ್ಪತ್ತೈದಕ್ಕೂ ಹೆಚ್ಚು ಆಸ್ಪತ್ರೆಯನ್ನು ಒಡಂಬಡಿಕೆ ಮಾಡ್ಕೊಂಡಿದ್ದೀವಿ. ಹಾಗೂ ಟೆರೆಸ್ ಗಾರ್ಡನ್ ಒಂದು ಕಾರ್ಯಕ್ರಮನ ಮಾಡಿ ಅದರಲ್ಲಿ ಒಂದು ಮುನ್ನೂರಕ್ಕೂ ಹೆಚ್ಚು ಆಸ್ಪತ್ರೆಗಳಲ್ಲಿ ಜನರಿಗೆ ನಾವು ಮಾಹಿತಿ ಕಾರ್ಯಗಳನ್ನು ಮಾಡಿದ್ದೀವಿ. ಅದೇ ಹೌದು, ಈ ವರ್ಷ ನಾವು ಹಿಂದೆನೂ ನಮ್ಮ bantara sangha ಸಮಾಜ ಸೇವಾ ಸಮಿತಿಯವರು ಕೆಲಸ ಮಾಡ್ಕೊಂಡು ಬರ್ತಾ ಇದ್ರು. ನಾನು ಚೇರ್ಪರ್ಸನ್ ಆದಮೇಲೆ ಸೊ ಇಲ್ಲಿ ಅನೇಕವಾದ ವಿಶೇಷವಾದ ಕಾರ್ಯಕ್ರಮಗಳನ್ನು ನಾನು ಜವಾಬ್ದಾರಿಯನ್ನು ತಗೊಂಡಿದ್ದೀನಿ. ಸೊ ಇನ್ನೂ ಹೆಚ್ಚಿಗೆ ಬೆಳಗ್ಗೆಯಿಂದ ನಾವು ಆಧಾರ್ ಕಾರ್ಡ್, ಆಯುಷ್ಮಾನ್ ಭಾರತ್, ಆರೋಗ್ಯ karnataka ಹಾಗೂ ಅನೇಕ ಸರ್ಕಾರಿ ಸಿ ಎಸ್ ಐ ಮತ್ತು ಇ ಎಸ್ ಐ ಕಾರ್ಡ್ಗಳನ್ನು ಕೊಡುವಂಥದ್ದು ಹಾಗೂ ಸೇವಾ ಸೇವಾಕ್ಕೆ ಸಂಬಂಧಪಟ್ಟಂಥ ಕಲ್ಚರಲ್ ಕಾರ್ಯಕ್ರಮಗಳನ್ನು ಆರ್ಗನೈಸ್ ಮಾಡಿದ್ದೀವಿ. ಅದರಲ್ಲೂ ಈಗ ಮುಗಿತಾ ಬರ್ತಾ ಇದೆ. ಇನ್ನೊಂದು ಮೂರ್ನಾಲ್ಕು ಕಾರ್ಯಕ್ರಮಗಳು ನಡೀಲಿಕ್ಕಿದೆ. ಸೊ ಅದೇ ರೀತಿಯಲ್ಲಿ ಬೆಳಗಿನ ಸಾಯಂಕಾಲದವರೆಗೂ ಭೋಜನ ವ್ಯವಸ್ಥೆಯನ್ನು ಬಂದಂಥವರಿಗೆ ನಮ್ಮ ಅತಿಥಿಗಳಿಗೆ ವ್ಯವಸ್ಥೆಯನ್ನು ಮಾಡಿದ್ದೀವಿ. ಸೊ ಅದರಲ್ಲೂ ಎಲ್ಲರೂ ಬಂದಂಥ ನಮ್ಮ ಬಂಟ ಬಾಂಧವರು ಹಾಗೂ ಇತರರು ತುಂಬ ಸಂತೋಷದಿಂದ ಕಾರ್ಯಕ್ರಮನ ಒಪ್ಕೊಂಡಿದ್ದಾರೆ ಅಂದ್ಕೊಂಡಿದ್ದೀನಿ. ಎಲ್ಲ ನಮ್ಮ ಸಮಾಜದ ಸೇವಾ ನಾಯಕರು ಈ ಕಾರ್ಯಕ್ರಮದ ರೂವಾರಿಗಳಾಗಿದ್ದಾರೆ ಹಾಗೂ bantara sangha ಸಂಪೂರ್ಣ ಸಹಕಾರ ಮಾಡಿದೆ. ಎಲ್ರಿಗೂ ನಾನು ಈ ಮೂಲಕ ಈ ಮೂಲಕ ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೀನಿ.
ಸಂಚಾಲಕರು ಹಾಗೂ ಚೇರ್ಪರ್ಸನ್ ದೀಪ ಬೆಳಗುವುದರ ಮೂಲಕ ಸಮಾರೋಪ ಸಮಾರಂಭವನ್ನು ವಿದ್ಯುಕ್ತವಾಗಿ.
ಕ್ಯಾಮರಾಮನ್ ವಿನಯ್ ಜೊತೆ Channakeshav, T V twelve Kannada, Bengaluru.